Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತು ವಿಡಿಯೋದಲ್ಲಿ ನಾನು ಶಿವರಾತ್ರಿ ಹಬ್ಬ ನಮ್ಮ ಮನೇಲಿ ಯಾವ ರೀತಿ ಆಚರಣೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ನಾನು ತಂಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಅಕ್ಕಿ ಮತ್ತು ಏಲಕ್ಕಿನ ಹುರಿತಾ ಇದ್ದೀನಿ. ತಂಬಿಟ್ಟಿಗೆ ಬಂದ್ಬಿಟ್ಟು ಅಕ್ಕಿ ಚೆನ್ನಾಗಿ ಕೆಂಪಗೆ ಹುರಿದ್ರೆ ತಂಬಿಟ್ಟು ಅನ್ನೋದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾವು ಒಂದು ತಿಂಗಳ ಕಾಲ ಎತ್ತಿಟ್ರೂ ತುಂಬ ರುಚಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಏಲಕ್ಕಿನೂ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಪ್ಪೆಳ್ಳು ಶ್ರೇಷ್ಠ ತಂಬಿಟ್ಟಿಗೆ, ಸೊ ಅದಕ್ಕೋಸ್ಕರ ನಾನು ಕಪ್ಪೆಳ್ಳು ಹುರುಗಡ್ಲೆ ಹುರಿದಿಟ್ಟಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ರವೆ ಉಂಡೆ ಮಾಡೋಣ ಅಂತಂದ್ಬಿಟ್ಟು ರವೆ ಕೂಡ ಇಲ್ಲಿ ನಾನು ನೀಟಾಗಿ ಆಯ್ಕೊಂಡು ಈಗ ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ತಂಬಿಟ್ಟಿಗೆ ಕಡಲೆಕಾಯಿ ಬೀಜ ಕೂಡ ಹುರಿದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಇದು ಒಣ ಕೊಬ್ಬರಿ ತುರಿ. ಸೊ ಪೂಜೆ ಮಾಡೋಷ್ಟೊತ್ತಿಗೆ ತುಂಬಾ ಲೇಟ್ ಆಗೋಯಿತು ನಮ್ಮ ಮನೇಲಿ. ಸಾಯಂಕಾಲ ಒಂದು ಏಳುವರೆ ಆಗೋಯಿತು. ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ಏಳುವರೆ ಎಂಟು ಗಂಟೆಗೇ ಪೂಜೆ ಮಾಡೋದು. ಸೊ ಇವಾಗ ರವೆ ಉಂಡೆ ಆಯ್ತಲ್ವ, ರವೆ ಉಂಡೆ ನಾನು ಈ ರೀತಿಯಾಗಿ ಕಟ್ತಾಯಿದ್ದೀನಿ. ಇದು ನಾವು ಒಂದು ತಿಂಗಳಿಟ್ರೂ ಆರಾಮಾಗಿ ಕೆಡೋದಿಲ್ಲ, ಯಾಕಂದರೆ ಒಣಗಿದ ಕೊಬ್ಬರಿ ಹಾಕಿರ್ತೀವಿ, ಹಾಲು ಹಾಕಿರ್ತೀವಿ, ಕಾಯಿಸಿರೋ ಹಾಲು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ನಾನು ರವೆ ಉಂಡೆ ಮಾಡಿದಾಗೆಲ್ಲ ಒಂದು ದ್ರಾಕ್ಷಿ, ಒಂದು ಗೋಡಂಬಿ ಈ ಥರ ಫಸ್ಟು ಉಂಡೆ ಮಾಡಿಕೊಂಡು ಮೇಲೆ ಈ ಥರ ಹಿಟ್ಟು ಮಾಡ್ತೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಎಂಥವ್ರಿಗಾಗಲಿ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಸೊ ಇವಾಗ ಬಂದ್ಬಿಟ್ಟು ರವೆ ಉಂಡೆ ತಂಬಿಟ್ಟೆಲ್ಲ ಮಾಡಿದ್ದಾಯಿತು, ಹಾಗೆ ಪೂಜೆ ಕೂಡ ಆಯಿತು ಮನೇಲಿ. ಇಲ್ಲಿ ಬಂದ್ಬಿಟ್ಟು ಗ್ರೌಂಡಲ್ಲಿ ಗ್ರೌಂಡಲ್ಲಿ ಇದನ್ನು ವರ್ಷ ವರ್ಷ ಈ ಥರ ಶಿವರಾತ್ರಿ ಹಬ್ಬ ಬಂದರೆ ಅಂತ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ತುಂಬ ಜನ ಸೇರ್ತಾರೆ ಇಲ್ಲಿ. ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಕನ್ನಡಿಗರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಸೇರ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ನಾಲ್ಕು ಜನನೂ ಹೊರಡ್ತಾ ಇದ್ದೀವಿ ರೆಡಿ ಆಗಿಬಿಟ್ಟು. ಬನ್ನಿ, ಅಲ್ಲಿ ಗ್ರೌಂಡಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದ್ಬಿಟ್ಟು. ಹೀರೋಯಿನ್ ಅನುಷ್ಕಾ ಇದೆಲ್ಲ ಅವ್ರ ಅಣ್ಣನೇ ಮಾಡೋದು, ವರ್ಷ ವರ್ಷವೂ ಅವರೇ ಮಾಡೋದು ಇದು ಶಿವರಾತ್ರಿ ಹಬ್ಬಕ್ಕೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಸೊ ಇಲ್ಲಿ ನಮ್ಮ ನಾದಿನಿಯವ್ರು ಬಂದಿದ್ದರು, ಅವರು ಕ್ಯೂವಲ್ಲಿದ್ದಾರೆ ಅಂತಂದ್ಬಿಟ್ಟು ಫೋನ್ ಮಾಡ್ತಾಯಿದ್ರು ನಮ್ಮ ಯಜಮಾನ್ರು. ಫಸ್ಟು ಅವ್ರು ಬಂದರು, ನಾವು ಬರೋಷ್ಟೊತ್ತಿಗೆ ಟೈಮು ಎಂಟು ಕಾಲಾಗೋಗ್ಬಿಟ್ಟಿತ್ತು. ಮನೇಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಏನು ನೋಡ್ತಾ ಇದ್ರಲ್ಲ, ಮೇಯ್ನ್ ಎಂಟ್ರೆನ್ಸು ಇದು ಒಳಗಡೆ ಹೋಗೋದಕ್ಕೆ. ಸುಮಾರು ಒಂದು ವಾರದಿಂದ ಇದನ್ನು ತಯಾರಿ ಮಾಡ್ತಾರೆ. ನೋಡ್ತಾ ಇರ್ಬೋದು ಇಲ್ಲಿ ಎದುರುಗಡೆನೆ ತೇರು, ತುಂಬ ದೊಡ್ಡ ಗ್ರೌಂಡ್ ಇದು. ಸೊ ನೋಡಿ ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಅವತ್ತು ಶಿವರಾತ್ರಿ ಹಬ್ಬಕ್ಕೆ ಜಾಗರಣೆ ಉಪವಾಸಕ್ಕೆ ಏನೇನು ಬೇಕು ಎಲ್ಲ ಥರದ್ದು ಇರುತ್ತೆ.
ಹೋಮ ಮಾಡ್ತಾ ಇರ್ತಾರೆ, ಪೂಜೆಗಳು ಮಾಡ್ತಾ ಇರುತ್ತೆ ಮಾಡ್ತಾ ಇರ್ತಾರೆ. ಮತ್ತು ತುಂಬಾ ಕ್ಯೂ ಇತ್ತು, ತುಂಬ ರಶ್ ಇತ್ತು ಅಂತಂದ್ಬಿಟ್ಟು ನಮಗೆ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸೊ ನಮ್ಮ ಕೆಂಪೋಟ್ಗೂ ಹೋಗ್ಬೋದಾ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಏನು ಮಾಡಿದ್ವು ಅಂತಂದ್ಬಿಟ್ರೆ ಒಳಗಡೆ ಹೋಗ್ಬಿಟ್ಟು ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ಹಾಗೆ ಬಂದ್ಬಿಟ್ಟು ಹತ್ರ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಕೆಂಪೋಟ್ಗೆ ಹೋದರೆ ಇನ್ನು ಅಲ್ಲೂ ಲೇಟ್ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ಇಲ್ಲಂತೂ ತುಂಬಾ ಒಂದಕ್ಕಿಂತ ಒಂದು ಪ್ರೋಗ್ರಾಮ್ಗಳಿರ್ಬೋದು. ಮತ್ತು ದೇವ್ರನ್ನ ನೋಡಿ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಹತ್ರಕ್ಕೆ ಹೋಗೋಕ್ಕಾಗಲಿಲ್ಲ ನಮಗೆ, ಅದಕ್ಕೋಸ್ಕರ ನಾನು ದೂರದಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟು ಕ್ರೌಡಾಗಿತ್ತು. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಬಂದ್ಬಿಟ್ಟು ಪೂಜೆಗಳು ಪೂಜೆ ನಡೀತಾ ಇತ್ತು. ಮತ್ತು ನೈಟೆಲ್ಲ ಜಾಗರಣೆ ಮಾಡೋದಕ್ಕೆ ಇಲ್ಲಿ ಪ್ರೋಗ್ರಾಮ್ಸು ಅಷ್ಟೇ ಅರೇಂಜ್ ಮಾಡಿದರು. ನೀವು ನೋಡ್ತಾ ಇರ್ಬೋದು ಟಿ ವಿಲಿ ಅನುಷ್ಕಾ ಅವರಣ್ಣವರು. ಸೊ ಅವರೇ ಹೋದ ವರ್ಷ ಬಂದ್ಬಿಟ್ಟು ಅನುಷ್ಕಾ ಅವರು ಬಂದಿದ್ದರು. ಈ ಸತಿ ಬಂದಿಲ್ಲ, ಅವ್ರ ಅಣ್ಣವ್ರು ಮಾತ್ರ ಈ ಸತಿ ಬಂದು ಪೂಜೆ ಎಲ್ಲ ನಡೆಸ್ಕೊಡ್ತಾರೆ. ಮತ್ತು ಪ್ರಸಾದ ವಿನಿಯೋಗನೂ ಇರುತ್ತೆ. ಪ್ರಸಾದ ವಿನಿಯೋಗ ಬಂದ್ಬಿಟ್ಟು ಇಲ್ಲಿ ಎಲ್ಲರೂ ಉಪವಾಸ ಹಬ್ಬದ ದಿವಸ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಮಿಲೆಟ್ಸಲ್ಲಿ ಮಾಡಿಸಿರ್ತಾರೆ. ತುಂಬಾ ಚೆನ್ನಾಗಿತ್ತು ಮಿಲೆಟ್ಸಲ್ಲಿ ಮಾಡಿಸಿರೋದು. ಬಿಸಿಬೇಳೆ ಭಾತು, ವಾಂಗಿಬಾತು, ಮತ್ತು ಮೊಸರನ್ನ, ಈ ಥರ, ಮತ್ತು ಬಜ್ಜಿ ಇರ್ಬೋದು, ಈ ಥರ ಪ್ರಸಾದಗಳು ನೈವೇದ್ಯಗಳು ಮಾಡಿಸ್ತಾರೆ. ಮತ್ತು ಈ ಕಡೆ ಲೆಫ್ಟ್ ಸೈಡಲ್ಲಿ ಬಂದರೆ ಕಾಫಿಗಳು, ಟೀಗಳು, ಜ್ಯೂಸ್ಗಳು, ನಿಮಗೆ ಯಾವ ಥರ ಬೇಕೋ ಆ ಥರ ಪ್ರತಿಯೊಂದು ಫುಡ್ ಐಟಮು ಸಿಗುತ್ತೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಮತ್ತು ನೋಡ್ತಾ ಇರುತ್ತೆ ಎಲ್ಲ ನೀವೇ ಎಷ್ಟು ರಶ್ ಇದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿ ಬಿಸಿಬೇಳೆ ಭಾತ್ ಕೊಟ್ಟಿದ್ದಾರೆ. ಪ್ರಸಾದ ಬಂದ್ಬಿಟ್ಟು ನಾನು ಆಗಲೇ ಹೇಳ್ದಂಗೆ ಮಿಲೆಟ್ಸಲ್ಲಿ ಮಾಡಿರ್ತಾರೆ ಪ್ರಸಾದನ. ಸೊ ಇಲ್ಲಿ ನಾವು ಕುತ್ಕೊಂಡು ಪ್ರಸಾದನ ಸ್ವೀಕರಿಸ್ತಾ ಇದ್ವಿ. ಸೊ ಇಲ್ಲಿ ಊಟ ಮಾಡಿಕೊಂಡು ಹಾಗೆ ಕೆಂಪೋರ್ಟ್ಗೆ ಹೋಗೋಣ ಅಂತಂದ್ಬಿಟ್ಟು ಅಲ್ಲಿ ಕೆಂಪೋರ್ಟ್ಗೆ ಬಂದ್ಬಿಟ್ಟು ನಮಗೆ ನಾಲ್ಕು ಟಿಕೆಟು ಸಿಕ್ತು. ಸೊ ಅದಕ್ಕೋಸ್ಕರ ವಿ ಐ ಪಿದು ಹೋಗೋಣ ಅಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ನೋಡಿ ಕೆಂಪೋರ್ಟ್ ಹತ್ರ ಇಳಿತಾ ಇದ್ದೀವಿ. ಇವಾಗ ಲೆಫ್ಟ್ ಸೈಡಲ್ಲಿ ಹೋಗಬೇಕು. ಸೊ ಆಟೋ ಬುಕ್ ಮಾಡಿಕೊಂಡು ಹಾಗೆ ನಾಲ್ಕು ಜನನೂ ಬಂದ್ಬಿಟ್ವು ನಾವು. ಸೊ ಅಲ್ಲಿ ನಾವು ಮನೆ ಬಿಟ್ಟಿದ್ದು ಏಯ್ಟ್ ತರ್ಟಿ. ಏಯ್ಟ್ ತರ್ಟಿ ಅಂತಂದರೆ ಇವಾಗ ನಾವು ಕೆಂಪೋರ್ಟ್ ಹತ್ರ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ಅದೇ ಅಲ್ಲಿ ಗ್ರೌಂಡಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಕೆಂಪೋರ್ಟ್ ಹತ್ರ ಬರೋಷ್ಟೊತ್ತಿಗೆ ನೈಟ್ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹತ್ತು ಗಂಟೆಗೆ ಬಂದವರು ಮನೆಗೆ ಎರಡೂವರೆಗೆ ಬಂದಿದ್ದೀವಿ. ಅಷ್ಟು ರಶ್ಶು, ಅಷ್ಟು ಕ್ಯೂ ಇತ್ತು. ಯಾವ ವರ್ಷವೂ ಈ ಥರ ಇರಲಿಲ್ಲ, ಈ ವರ್ಷ ಮಾತ್ರ ತುಂಬಾ ಕ್ರೌಡಿತ್ತು. ಅದು ನಾವು ಟೂ ಫಿಫ್ಟಿ ಟಿಕೆಟ್ಗೆ ಹೋಗಿದ್ದು, ಆದ್ರೂ ತುಂಬ ರಶ್ಶು. ನಿಂತ್ಕೊಂಡು ನಿಂತ್ಕೊಂಡು ನನಗಂತೂ ಕಾಲೇ ನೋವು ಬಂದ್ಬಿಡ್ತು. ನಾನು ಹೇಳ್ದೆ ನಡಿ ನಡೀರಿ ಹೋಗೋಣ ಮನೆಗೆ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ. ನಮ್ಮ ಯಜಮಾನರು ವರ್ಷಕ್ಕೊಂದ್ಸತಿ ಬರೋದು, ಇಷ್ಟು ದೂರ ಬಂದ್ಬಿಟ್ಟು ಇವಾಗ ಹೆಂಗೆ ಹೋಗೋದು ಅಂತಂದರು. ಸೊ ಸುಮಾರು ಹೊತ್ತು ನಿಂತ್ಕೊಂಡಿದ್ವು.
ಕೊನೆಗೆ ಒಂದು ಮುಕ್ಕಾಲಿಗೆ ನಮಗೆ ಒಳಗಡೆ ಬಿಟ್ಟರು. ಸೊ ಒಂದು ಮುಕ್ಕಾಲಲ್ಲಿ ನೋಡಿ ಒಳಗಡೆ ಬಂದಿದ್ದೀವಿ ನಾವು. ಆವಾಗಲೂ ಅಷ್ಟೇ ತುಂಬ ರಶ್ಶು, ಮತ್ತು ಜಾಗರಣೆ ಮಾಡೋರು ಎಲ್ಲ ಮುಂದೆ ಕೂತ್ಕೊಂಡಿದ್ರು. ಪ್ರೋಗ್ರಾಮ್ ಮಾತ್ರ ನಡೀತಾನೆ ಇತ್ತು, ಬೆಳಿಗ್ಗೆವರೆಗೂ ಪ್ರೋಗ್ರಾಮ್ ಇತ್ತು ಜಾಗರಣೆ ಮಾಡೋರಿಗೆ. ಸೊ ತುಂಬಾ ರಶ್ ಇತ್ತು, ಹೋಗೋಕ್ಕೆ ಆಗ್ತಾಯಿಲ್ಲ. ಒಂದು ಕಡೆ ಪೂಜೆ ಮಾಡಿಸ್ಕೊಳ್ಳೋರು ಮಾಡಿಸ್ತಾಯಿದ್ರು. ನೋಡ್ತಾ ಇದ್ರಲ್ಲ ನೀವೇ ಎಷ್ಟು ಕ್ಯೂ ಇದೆ ಅಂತಂದ್ಬಿಟ್ಟು, ಯಾವ ಕಡೆ ಬಂದ್ರೂ ಕ್ಯೂ ಸಿಸ್ಟಮು. ಸೊ ತುಂಬ ಇದಾಗೋಯ್ತು. ಸೊ ಅಲ್ಲೇ ಇತ್ತು ಪ್ರಸಾದ ವಿನಿಯೋಗ ಎಲ್ಲನೂ. ಇವಾಗ ಎಲ್ಲ ನಾವು ಒಳಗಡೆ ದರ್ಶನ ಮಾಡ್ಕೊತಾ ಇದ್ದೀವಿ. ಈ ಕಡೆ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಅರೇಂಜ್ ಎಲ್ಲ ಮಾಡಿದರು. ನೀವು ಏನಾದರೂ ನೋಡಬೇಕು ಅಂದರೆ ಫ್ರೀ ಇರೋ ಟೈಮಲ್ಲಿ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಈ ಕೆಂಪು ಫೋರ್ಟು. ನಮಗೆ ಮನೆಗೆ ಹೋಗೋಕ್ಕಂತೂ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಿಶಬ್ದ ಆಗಿರುತ್ತೆ, ಕೂತ್ಕೊಂಡು ಜ್ಞಾನ ಎಲ್ಲ ಮಾಡ್ಬೋದು ನಾವು. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಬಂದ್ಬಿಟ್ಟು. ಈ ದೇವಸ್ಥಾನ ಬಂದ್ಬಿಟ್ಟು ನಿಮಗೆ ಎಚ್ ಎಲ್ ಹತ್ರ Murugesh Palya Murugesh Palya H L ಹತ್ರ ಬರುತ್ತೆ ಈ ದೇವಸ್ಥಾನ, ಕೆಂಪು ಫೋರ್ಟ್ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ಕೆಂಪು ಫೋರ್ಟ್ ದೇವಸ್ಥಾನ. ಸೊ ಇವಾಗ ನಮ್ಮದು ದರ್ಶನ ಎಲ್ಲ ಆಯಿತು. ಸೊ ಇಲ್ಲಿ ಬರ್ತಾ ಇದ್ದೀವಿ. ಈ ಕಡೆ ಬಂದ್ಬಿಟ್ಟು ಇದೂ ಅಷ್ಟೇ ಟಿಕೆಟ್ ತೊಗೋಬೇಕು. ಇದಕ್ಕೂ ಲಿಂಗಕ್ಕೆ ಹಾಲು ಅಂತಂದರೆ ಅಭಿಷೇಕ ಮಾಡೋದು ನಮ್ಮ ಕೈಗೆ ಕೊಡ್ತಾರೆ, ನಾವೇ ಅಭಿಷೇಕ ಮಾಡಬೇಕು. ಅದಕ್ಕೂ ಟಿಕೆಟ್ ತೊಗೋಬೇಕು. ಆದರೆ ಎಲ್ಲಿ ತೊಗೋಬೇಕು ಅಂತ ನಮಗೆ ಗೊತ್ತಾಗಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಹಾಗೆ ಡೈರೆಕ್ಟಾಗಿ ಬಂದ್ಬಿಟ್ಟು ಮಾಡೋರು ಟಿಕೆಟ್ ಆಲ್ಮೋ ಆಲ್ರೆಡಿ ತೊಗೊಂಡಿದ್ರು. ಸೊ ಇವಾಗ ದರ್ಶನ ಎಲ್ಲ ಆಯಿತು, ಹೊರಗಡೆ ಬಂದಿದ್ದೀವಿ. ಅಂದರೆ ಒಳಗಡೆನೆ ಶಾಪಿ ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೆ ತೋರಿಸ್ತೀನಿ ಬನ್ನಿ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ಪ್ರಸಾದ ಬಂದ್ಬಿಟ್ಟು ಜಿಲೇಬಿ ಮತ್ತು ಇದು ಕೊಟ್ಟಿದ್ದರು ಎರಡನ್ನೂ ಸ್ವೀಟು. ಸೊ ನೋಡ್ತಾ ಇದ್ದೀರಲ್ಲ, ಶಾಪಿಂಗ್ ಕಾಂಪ್ಲೆಕ್ಸು ತುಂಬಾ ಚೆನ್ನಾಗಿದೆ. ವಿ ದೇವ್ರ ವಿಗ್ರಹಗಳಾಗಿರ್ಬೋದು, ಮಕ್ಕಳಿಗೆ ಆಟ ಸಾಮಾನಾಗಿರ್ಬೋದು, ಮತ್ತು ಶಾಪಿಂಗ್ ಅಂತಂದರೆ ಹೇರ್ ಕ್ಲಿಪ್ಸು, ಸ್ಟಿಕ್ಕರು, ಬಳೆಗಳು, ಒಂದಕ್ಕಿಂತ ಒಂದು ಅಂಗಡಿಗಳು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ. ಅಲ್ಲೇ ನಿಂತ್ಕೊಂಡ್ಬಿಡೋಣ ಅನಿಸ್ಬಿಡ್ತು ನನಗಂತೂ. ಆದರೆ ಆವಾಗಲೇ ನಮಗೆ ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು, ಯಾವಾಗಪ್ಪ ಮನೆಗೆ ಹೋಗೋಣ ಅನಿಸ್ಬಿಟ್ಟಿತ್ತು. ಅಷ್ಟೊತ್ತಿನಲ್ಲಿ ಆಟೋಗಳು ಸಿಗೋದೂ ಡೌಟು ಅಂತಂದ್ಬಿಟ್ಟು. ಆದರೆ ಆ್ಯಕ್ಚುಲಿ ಹಬ್ಬ ಅಲ್ವಾ, ತುಂಬ ಜನ ಹೊರಗಡೆ ಇದ್ದರು. ಉಪ್ಪಿನಕಾಯಿ ಅಂತೂ ತುಂಬ ಒಂದಕ್ಕಿಂತ ಒಂದು ಬೆಳ್ಳುಳ್ಳಿ ಆಗಿರ್ಬೋದು, ತೊಂಡೆಕಾಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಇಟ್ಕೊಂಡಿದ್ರು ಉಪ್ಪಿನಕಾಯಿ. ಸೊ ಬರೋರಿಗೆಲ್ಲ ಸ್ವಲ್ಪ ಟೇಸ್ಟ್ ಕೊಡ್ತಾರೆ, ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಉಪ್ಪಿನಕಾಯಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಜಾರ್ಗಳು, ಉಪ್ಪಿನಕಾಯಿ ಜಾರ್ಗಳು, ಮತ್ತು ಕಾಫಿ ಕುಡಿಯೋದು ಕಪ್ಸು ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ತುಂಬ ದೊಡ್ಡ ಕಾಂಪ್ಲೆಕ್ಸು ಇದು, ಶಾಪಿಂಗ್ ಕಾಂಪ್ಲೆಕ್ಸು. ಸೊ ನೋಡಿ ಈ ಥರ. ಸೊ ಅದನ್ನೆಲ್ಲ ನಾನು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ನಾನು ವೀಡಿಯೋ ಮಾಡಿದ್ದೀನಿ.
ನಾರ್ಮಲಾಗಿ ಯಾವಾಗಲೂ ಹೀಗೆ ಇರುತ್ತೆ. ಇಲ್ಲಿ ನಾವು ದೇವಸ್ಥಾನ ಬಂದರೆ ಹೊರಗಡೆ ಶಾಪಿಂಗ್ ಕಾಂಪ್ಲೆಕ್ಸ್ ಅನ್ನೋದು ಈ ಥರ ಇರುತ್ತೆ. ಆದರೆ ಇಯರಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಅಷ್ಟೊತ್ತಿನಲ್ಲಿ ನಾವು ಎಲ್ಲಿ ಶಾಪಿಂಗ್ ಮಾಡೋದು ಆಗೋದಿಲ್ಲ ಅಂತಂದ್ಬಿಟ್ಟು ನಾವು ಹೊರಗಡೆ ಬರ್ತಾಯಿದ್ದೀವಿ. ಸೊ ಹೊರಗಡೆ ಬಂದಿದ್ದ ತಕ್ಷಣ ಮತ್ತು ಆಟೋ ನೋಡೋಣ ಅಂತಂದ್ಬಿಟ್ಟು ಆ್ಯಕ್ಚುಲಿ ಕ್ಯಾಬೆಲ್ಲ ನೋಡ್ದು ಅಷ್ಟೊತ್ತಿನಲ್ಲಿ ಸಿಗಲಿಲ್ಲ. ಹೊರಗಡೆ ನೋಡ್ತಾ ಇರ್ಬೋದು ವೆಹಿಕಲ್ಸ್ ಎಲ್ಲ ಯಾವ ರೀತಿ ಎರಡೂವರೆಲ್ಲೇ ಅಷ್ಟು ಓಡಾಡ್ತಾ ಇದೆ. ಸೊ ಕ್ಯಾಬ್ ಬಂದ್ಬಿಟ್ಟು ಮತ್ತು ಬರೋಷ್ಟೊತ್ತಿಗೆ ಎರಡೂವರೆ ಆಯಿತು. ಇದು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಪೂಜೆ ಅಂತಂದರೆ ಹಬ್ಬದ ಮಾರನೇ ದಿವಸ ಯಾರು ಉಪವಾಸ ಇರ್ತಾರೋ ಅದನ್ನು ಉಪವಾಸ ಒಂದೊತ್ತು ಬಿಡ್ತೀವಿ. ಸೊ ನಮ್ಮ ಮನೇಲಿ ಮೂರು ಎಲೆ ಐದು ಎಲೆ ಅಂತಂದ್ಬಿಟ್ಟು ಎಡೆ ಹಾಕ್ಬಿಟ್ಟು ಪೂಜೆ ಮಾಡೋ ಪದ್ಧತಿ ಇದೆ. ನಮ್ಮ ಮನೇಲಿ ಮೂರು ಎಲೆ ಇಟ್ಬಿಟ್ಟು ಪೂಜೆ ಮಾಡೋ ಪದ್ಧತಿ ಅಂದರೆ ಆರು ಗಂಟೆ ಒಳಗಡೆನೇ ಈ ಥರ ಪೂಜೆ ಮಾಡಬೇಕು ಶಿವನಿಗೆ ಅಂತಂದ್ಬಿಟ್ಟು. ಆ್ಯಕ್ಚುಲಿ ನಮ್ಮನೇಲಿ ಎಂಟು ಗಂಟೆ ಆಗೋಗ್ಬಿಡ್ತು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಾನು ನೈಟ್ ಬಂದಿದ್ದೆ ಎರಡೂವರೆ ಆಗೋಗ್ಬಿಟ್ಟಿತ್ತು. ಅಟ್ಲೀಸ್ಟ್ ಒನ್ ಅವರ್ ಆದರೂ ರೆಸ್ಟ್ ಮಾಡಿ ಆಮೇಲೆ ಮಾಡೋಣ ಅಂತಂದ್ಬಿಟ್ಟು ಮತ್ತು ಹಾಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಅಡುಗೆಗಳೆಲ್ಲ ಸ್ಟಾರ್ಟ್ ಮಾಡಿದ್ದು ನಾನು. ಅಡುಗೆಗಳು ಬಂದ್ಬಿಟ್ಟು ನಾನು ಚಿತ್ರಾನ್ನ ಮಾಡಿದ್ದೆ, ಉದ್ದಿನ ವಡೆ, ಬೀನ್ಸ್ ಪಲ್ಯ, ಹಾಗೆ ಸಾ ಅನ್ನ ಸಾರು ಈ ಥರ ಮಾಡಿಬಿಟ್ಟು ಮೂರೆಲೆ ಎಡೆ ಹಾಕಿದ್ದೀನಿ. ಇದು ಉಪವಾಸ ಯಾರು ಇರ್ತಾರೋ ಒಂದು ಎಲೆನ ಅವ್ರು ಊಟ ಮಾಡಬೇಕು. ಇನ್ನೊಂದು ಎಲೆ ಬಂದ್ಬಿಟ್ಟು ಎಲ್ಲರಿಗೂ ಪ್ರಸಾದ. ಇನ್ನೊಂದು ಎಲೆ ಬಂದ್ಬಿಟ್ಟು ನಾವು ಹಸುಗೆ ಸಾಯಂಕಾಲ ನೈವೇದ್ಯವಾಗಿ ನಾವು ಇಡ್ತೀವಿ. ಸೊ ಇವಾಗ ಎಲ್ಲ ಇಟ್ಟು ಮಹಾಮಂಗಳಾರತಿ ಪೂಜೆ ನಡೀತಾ ಇದೆ. ಮತ್ತು ಮೆಂತ್ಯ ಪಲಾವ್ ಕೂಡ ಮಾಡಿದೆ, ಹೆಸ್ರುಬೇಳೆ ಎಲ್ಲ ಮಾಡೋಷ್ಟೊತ್ತಿಗೆ ನಮಗೆ ಅಷ್ಟೊತ್ತು ಟೈಮ್ ಆಗೋಗ್ಬಿಡ್ತು. ಆದರೂ ನಮ್ಮ ಮನೇಲಿ ನಮ್ಮ ಹಸ್ಬೆಂಡು, ನನ್ನ ಮಗಳು ಎಲ್ಲರೂ ಹೆಲ್ಪ್ ಮಾಡ್ಕೊಳ್ತಿದ್ರು.
ಎಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ ನಂದು ಬೇಗ ಅಡುಗೆಗಳಾಯಿತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.